ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ರ? I hope ಎಲ್ರು ಚೆನ್ನಾಗಿದ್ರ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಏನು ಗುಡ್ ನ್ಯೂಸ್ ಅನ್ಬಿಟ್ಟು ನಿಮ್ಗೆ ಈಗಾಗಲೇ ತಮ್ಮೇಲ್ ನೋಡಿ ಗೊತ್ತಾಗಿರುತ್ತೆ. gruhalakshmi ಯೋಜನೆಯ 20ನೇ ಕಂತಿನ ಹಣ ಅತಿ ಶೀಘ್ರದಲ್ಲೇ ಬಿಡುಗಡೆ ಆಗ್ತಾ ಇದೆ. ಸೊ ಯಾವ ದಿನದಲ್ಲಿ ಬಿಡುಗಡೆ ಆಗ್ತಾ ಇದೆ, ಇದ್ರ ಬಗ್ಗೆ ಯಾರು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ, ಏನು ಅಂತ ಅನ್ಬಿಟ್ಟು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗ್ಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತುಂಬಾ ಜನ ಗೃಹಲಕ್ಷ್ಮಿಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಮಹಿಳೆಯರು ಇಷ್ಟು ದಿನಗಳ ಕಾಲ ವೇಟ್ ಮಾಡಿದ್ಕೂ ಕೂಡ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಈಗಾಗಲೇ gruhalakshmi ಯೋಜನೆಯ 19ನೇ ಕಂತಿನ ಹಣ ಕೂಡ ಮಹಿಳೆಯರು ಪಡ್ಕೊಂಡಿದ್ದೀರಾ. ಕೆಲವೊಂದಷ್ಟು ಮಹಿಳೆಯರ ಖಾತೆಗೆ ಇನ್ನೂ ಕೂಡ ಬಂದಿಲ್ಲ, ಅವ್ರಿಗೂ ಕೂಡ ಆದಷ್ಟು ಬೇಗ ಜಮಾ ಆಗತ್ತೆ. ಈಗ gruhalakshmi ಯೋಜನೆಯ 20ನೇ ಕಂತಿನ ಹಣದಲ್ಲಿ ಒಂದು ಭರ್ಜರಿ ಗುಡ್ ನ್ಯೂಸ್ ನ ಕಾಂಗ್ರೆಸ್ ಸರ್ಕಾರದ ಮುಖಾಂತರ ಸೊ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಡ್ತಾ ಇರುವಂತದ್ದು. ಸೊ ಅವರು ಏನ್ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅಂದ್ಬಿಟ್ಟು ನಾನು ಇವಾಗ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ತುಂಬಾ ತಡ ಮಾಡ್ಲಿಕ್ಕೆ ಹೋಗೋದಿಲ್ಲ. ಸೊ ನಾನು ಇವಾಗ ನಿಮ್ಗೆ ಮೇನ್ ಅಂದ್ರೆ ಮಾಹಿತಿಗೆ ಬಂದ್ಬಿಡ್ತೀನಿ. gruhalakshmi ಯೋಜನೆಯ 20ನೇ ಕಂತಿನ ಹಣ ಬಂದು ಯಾವ ದಿನದಲ್ಲಿ ಬಿಡುಗಡೆ ಆಗ್ತಾ ಇದೆ ಅಂತಂದ್ರೆ ಇನ್ನೇನು 4-5 ದಿನಗಳ ಒಳಗಡೆ gruhalakshmi ಯೋಜನೆಯ ಹಣ ಬಿಡುಗಡೆ ಆಗ್ತಾ ಇದೆ ಅನ್ನುವಂತಹ ಮಾತನ್ನ ಸೊ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ನೀಡಿರುವಂತದ್ದು. ಸೊ ಎಲ್ಲಿ ತಿಳಿಸಿದ್ದಾರೆ ಈ ಒಂದು ಮಾತನ್ನ? gruhalakshmi ಯೋಜನೆಯ ಹಣ ಇನ್ನೇ 4-5 ದಿನಗಳಲ್ಲಿ ಬಂದ್ಬಿಡುತ್ತೆ ಅನ್ಬಿಟ್ಟು ಎಲ್ಲಿ ಹೇಳಿದ್ದಾರೆ ಅನ್ನೋದಿದ್ರೆ ಸೊ ಚಿಕ್ಕಮಂಗ್ಳೂರಲ್ಲಿ ನಡೆದಂತಹ ಒಂದು ಸಮಾವೇಶದಲ್ಲಿ ಇವರು ಹೇಳಿರುವಂತದ್ದು gruhalakshmi ಯೋಜನೆಯ 20ನೇ ಕಂತಿನ ಹಣ ಅನ್ನೋದನ್ನ 4-5 ದಿನದಲ್ಲೇ ಮಹಿಳೆಯರ ಖಾತೆಗೆ ಜಮಾ ಮಾಡ್ತೀನಿ ಅನ್ಬಿಟ್ಟು ಮಾತನ್ನ ಕೊಟ್ಟು ಬಂದಿದ್ದಾರೆ. ಈಗ ಸಾಕಷ್ಟು ಜನಗಳ ಮುಂದೆ ಮಾತನ್ನ ಕೊಟ್ಟಿದ್ದಾರೆ ಅಂತಂದ್ರೆ ಅದನ್ನ ನೆರವೇರಿಸೇ ನೆರವೇರಿಸ್ತಾರೆ. ಈಗ ಸುಮ್ ಸುಮ್ನೆ ಮಾತ್ ಕೊಡ್ಲಿಕ್ಕೆ ಆಗೋದಿಲ್ಲ ಅಲ್ವಾ? ಸೊ ಅದರಿಂದ ಯಾಕಂತಂದ್ರೆ ಈಗ ಸೊ ಅವ್ರು ಮಾತ್ ಕೊಟ್ಟಿದ್ದಾರೆ, ನಾವೆಲ್ಲರೂ ನಂಬೇಕು ಅಂತ ನಾನು ಏನು ಹೇಳ್ತಾ ಇಲ್ಲ. ಸೊ ಬಿಲ್ಲಿಂಗ್ ಕೂಡ ಆಗೋಗಿದೆ gruhalakshmi ಯೋಜನೆಯದು. ಅಂದ್ರೆ ಹಣಕಾಸಿನ ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಹಣ ಬರ್ಬೇಕಲ್ವಾ gruhalakshmi ಯೋಜನೆದು. ಸೊ 2,500 ಕೋಟಿ ಹಣ ಅನ್ನೋದು ಬಿಡುಗಡೆ ಆಗ್ತಾ ಇರತ್ತೆ. ಸೊ ಅದೇ ತರ ಈಗ 20ನೇ ಕಂತಿನ ಹಣ ಕೂಡ ಬಿಲ್ಲಿಂಗ್ ಆಗೋಗಿದೆ. ಎರಡೂ ಕಂತಿನ ಹಣ ಒಟ್ಟಿಗೆನೆ ಬಿಲ್ಲಿಂಗ್ ಆಗಿ ಬಂದಿದ್ದಂತದ್ದು. ಆದ್ರೆ ಸೊ ಸರ್ಕಾರ ಬಂದು gruhalakshmi ಯೋಜನೆಯ ಅಂತಂದ್ರೆ 19ನೇ ಕಂತಿನ ಹಣ ಮಾತ್ರನೇ ರಿಲೀಸ್ ಮಾಡಿದ್ರು. ಬಟ್ ಇವಾಗ 20ನೇ ಕಂತಿನ ಹಣನೂ ಕೂಡ ಆದಷ್ಟು ಬೇಗ ಮಹಿಳೆಯರ ಖಾತೆಗೆ ನೀಡ್ತೀವಿ ಅಂತ ಅಂದ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿರೋದ್ರಿಂದ ಸೊ 4-5 ದಿನದಲ್ಲಿ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ gruhalakshmi ಯೋಜನೆಯ 20ನೇ ಕಂತಿನ ಹಣ ಕೂಡ ಬಂದು ಜಮಾ ಆಗ್ತಾ ಇದೆ. ಸೊ ಈ ಒಂದು gruhalakshmi ಅಂದ್ರೆ ಯೋಜನೆಯ ಮುಖಾಂತರ ಮಹಿಳೆಯರೆಲ್ರಿಗೂ ಕೂಡ ತುಂಬಾನೇ ಉಪಯೋಗ ಆಗ್ತಾ ಇದೆ ಅಂತಾನೆ ಹೇಳ್ತೀನಿ.
ಸೊ ಸಾಕಷ್ಟು ಜನ ಮಹಿಳೆಯರು ಸೊ ಇದರಿಂದ ಬರುವಂತಹ ಹಣದಲ್ಲಿ ತಮ್ಮ ಜೀವನನೂ ಕೂಡ ನಡೆಸ್ತಾ ಇದ್ದಾರೆ. ಸೊ ಮನೆಗೆ ಬೇಕಾದಂತಹ ಅಂದ್ರೆ ಇವಾಗ ದಿನಸಿ ಸಾಮಗ್ರಿಗಳಾಗ್ಲಿ ಅಥವಾ ಮತ್ತಿತರ ವಸ್ತುಗಳಾಗ್ಲಿ ಮನೆಗೆ ಬೇಕಾದಂತದ್ದು. ಸೊ ಅವ್ರ ಖರ್ಚು ವೆಚ್ಚಗಳನ್ನ ಅಂದ್ರೆ ಮನೇನ ನಡೆಸೋದಕ್ಕೆ ಇದ್ರಲ್ಲೇ ಅಮೌಂಟ್ ನ ತಗೋತಾ ಇದ್ದಾರೆ. ಇನ್ನು ಕೂಡ ಕೆಲವೊಂದಷ್ಟು ಮಹಿಳೆಯರು ಯಾವ ತರ ಅಂತಂದ್ರೆ ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕಾಗೋ ಅಥವಾ ಅವ್ರಿಗೆ ಪುಸ್ತಕ ಕೊಡ್ಸೋಕೋ ಅಥವಾ ಪೆನ್ನು ಪೆನ್ಸಿಲ್ ಈ ತರ ಎಲ್ಲ ಬೇಕಿರುತ್ತಲ್ವಾ ಓದುವಂತಹ ಮಕ್ಕಳಿಗೆ, ಅವ್ರಿಗೆ ಬಟ್ಟೆ ಕೊಡ್ಸೋಕೋ ಈ ತರ ಖರ್ಚು ಮಾಡ್ತಾರೆ. ಇನ್ನು ಕೂಡ ಕೆಲವೊಂದಷ್ಟು ಮಹಿಳೆಯರು ಮನೆಗೆ ಏನಾದ್ರೂ ಒಂದು ಅಂತಂದ್ರೆ ಬೆಲೆ ಬಾಳೋ ವಸ್ತು ತಗೊಂಡ್ ಬರ್ತಾರೆ. ಅಂತಂದ್ರೆ ಏನಪ್ಪಾ ಬೆಲೆ ಬಾಳೋ ವಸ್ತು ಅನ್ನೋದಾದ್ರೆ ಫ್ರಿಡ್ಜ್ ಆಗಿರ್ಬೋದು, ವಾಷಿಂಗ್ ಮಿಷಿನ್ ಆಗಿರ್ಬೋದು, ಮೊಬೈಲ್ ಆಗಿರ್ಬೋದು, ಈ ತರ ಎಲ್ಲ ಕೂಡ ಖರೀದಿ ಮಾಡಿ ಅದನ್ನ EMIಗೆ ಹಾಕ್ಸ್ಕೊಂಡಿರ್ತಾರೆ. ಸೊ ಈ ತರ ಎಲ್ಲ ಕೂಡ ಕಮಿಟ್ಮೆಂಟ್ಸ್ ನ ಮಹಿಳೆಯರು ಮಾಡ್ಕೊಂಡಿರ್ತಾರೆ. ತುಂಬಾ ಜನ ಅಂತಂದ್ರೆ ಇವಾಗ ನೀವು ಹೋದ ವರ್ಷದಲ್ಲಿ ಒಂದು 10ನೇ ತರಗತಿ ಅಲ್ಲಿ ಓದುತ್ತಿದ್ದಂತಹ ವಿದ್ಯಾರ್ಥಿ ಕೂಡ ಅಂದ್ರೆ ಟಾಪ್ ಅಲ್ಲಿ ಬಂದಿದ್ದಾರೆ. ಅವರು ಕೂಡ ರೀಸನ್ ಕೊಟ್ಟಿರೋದು ಏನಂತಂದ್ರೆ, ಒಂದು ಹುಡುಗ ಹೇಳ್ಬೇಕು ಅಂತಂದ್ರೆ ನಿಮ್ಗೂ ಕೂಡ ಗೊತ್ತೇ ಇರತ್ತೆ. ಸೊ ಅವರು ಕೂಡ ರೀಸನ್ ಕೊಟ್ಟಿದ್ದಾರೆ, gruhalakshmi ಯೋಜನೆ, ನಮ್ಮ ಅಪ್ಪ ಬಂದು ಕುಡ್ಕ, ನಮ್ಮ ಅಮ್ಮ ಬಂದು ಮನೆ ಕೆಲ್ಸಕ್ಕೆ ಹೋಗ್ತಾರೆ, ಬಟ್ ಅವರು ಮನೆ ಕೆಲಸ ಮಾಡಿ ಬರುವಂತಹ ಹಣದಲ್ಲಿ ನಮ್ಮ ಜೀವನ ನಡೆಸೋದಕ್ಕಾಗುತ್ತೆ ವಿನಃ ನಾನು ಓದ್ಲಿಕ್ಕಾಗ್ಲಿ ಅಥವಾ ನನ್ಗೇನೋ ಒಂದ್ ಬಟ್ಟೆ ತಗೋಬೇಕು ಅಂದ್ಬಿಟ್ಟು ನಾನು ದುಡ್ಡು ತಗೊಳೋದಕ್ಕಾಗ್ಲಿ ಆಗೋದಿಲ್ಲ. ನಮ್ಮ ಒಂದು ದಿನಸಿ ಸಾಮಾನ್ಗಾಗ್ಲಿ ಅಥವಾ ನಮ್ಮ ಒಂದು ಮನೆನ ನಡೆಸೋದಕ್ಕಾಗ್ಲಿ ನಮ್ಮಮ್ಮ ತರುವಂತಹ ಹಣದಿಂದ ಮಾತ್ರ ಸಾಧ್ಯ ಆಗ್ತಾ ಇತ್ತು. ಬಟ್ ನಾನು ಓದ್ಬೇಕು, ಹೈಯರ್ ಎಜುಕೇಶನ್ ಮಾಡ್ಬೇಕು, ನಾನು ಕೂಡ ಸ್ಕೂಲ್ಗೆ ಟಾಪ್ ಬರ್ಬೇಕು ಅನ್ನೋ ಅಂತ ಆಸೆ ಎಲ್ಲ ನನ್ಗಿತ್ತು. ನಾನು ಕೂಡ ಟ್ಯೂಷನ್ಗೆ ಹೋಗ್ಬೇಕು, ಈ ತರ ಎಲ್ಲ ಇತ್ತು. ಬಟ್ ನನ್ಗೆ ಟ್ಯೂಷನ್ ಫೀಸ್ನೇ ಕಟ್ಟೋದಕ್ಕೆ ಆಗ್ತಾ ಇರ್ಲಿಲ್ಲ. ಬಟ್ ಈ ಒಂದು gruhalakshmi ಯೋಜನೆ ಮುಖಾಂತರ ಪ್ರತಿ ತಿಂಗಳು ಅವಾಗ ಕರೆಕ್ಟಾಗಿ 2000 ರೂಪಾಯಿ ಹಣ ಕೊಡ್ತಾ ಇದ್ರು. ಸ್ಟಾರ್ಟಿಂಗ್ ಅಲ್ಲಿ ನಿಮ್ಗೂ ಕೂಡ ಗೊತ್ತೇ ಇರುತ್ತೆ, ಪ್ರತಿ ತಿಂಗಳು ಕೊಡ್ತಾ ಇದ್ರು. ಆ ಒಂದು ಹಣನ ಬಳಸ್ಕೊಂಡು ಇವರು ಸೊ ಟ್ಯೂಷನ್ಗೆ ಸೇರಿ ಅಲ್ಲಿ ಓದಿ ಚೆನ್ನಾಗಿ ಇವಾಗ ಮಾರ್ಕ್ಸ್ ತೆಗೆದು ಅಂತಂದ್ರೆ ಕರ್ನಾಟಕ ಅಂತಂದ್ರೆ ಸ್ಟೇಟ್ಗೆ ನಂಬರ್ 1 ಬಂದಿದ್ದಾರೆ. ಅದು ತುಂಬಾ ಖುಷಿ ಆಗತ್ತೆ ಅಲ್ವಾ? ಈಗ gruhalakshmi ಯೋಜನೆ ಮುಖಾಂತರ ಈ ರೀತಿ ಒಬ್ಬ ವಿದ್ಯಾರ್ಥಿ ಈ ತರ ಒಂದು ಅಚೀವ್ಮೆಂಟ್ ಮಾಡಿದ್ದಾರೆ ಅಂತಂದ್ರೆ ತುಂಬಾನೇ ಖುಷಿ ಆಗತ್ತೆ ಅವ್ರಿಗೆ. ಅವರೇ ಹೇಳ್ಕೊಂಡಿದ್ದಾರೆ, gruhalakshmi ಯೋಜನೆ ಮುಖಾಂತರ ನನ್ಗಂತೂ ಯಾರಿಗೆ ಯೂಸ್ ಆಗಿದ್ಯೋ ಬಿಟ್ಟಿದ್ಯೋ ನನಗ್ ಗೊತ್ತಿಲ್ಲ, ಬಟ್ ನನಗಂತೂ ತುಂಬಾ ಹೆಲ್ಪ್ ಆಯ್ತು. ನಾನು ಒಂದು ಟ್ಯೂಷನ್ಗೆ ಹೋಗ್ಬೇಕು ಅಂದ್ರೂ ಕೂಡ ನನಗೆ ಫೀಸ್ ಪೇ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಸೊ ನಮ್ಮ ಅಮ್ಮನ ಹತ್ರ ಕೇಳೋಕೆ ನನಗೂ ಬೇಜಾರಾಗೋದು, ನಮ್ಮಮ್ಮ ತಗೊಂಬರೋ ದುಡ್ಡೆಲ್ಲ ಮನೆ ಖರ್ಚಿಗೆ ಆಗೋಗ್ತಿತ್ತು. ಸೊ ಕೇಳೋದಕ್ಕೂ ನಮ್ಗೂ ಒಂದು ಅಂದ್ರೆ ಬೇಜಾರಾಗತ್ತೆ, ಅದರಿಂದ ನಾನು ಕೇಳೋದಕ್ಕೆ ಹೋಗ್ತಾ ಇರ್ಲಿಲ್ಲ. ಬಟ್ ಈ ತರ gruhalakshmi ಯೋಜನೆಯಿಂದ ನಮ್ಮಮ್ಮನೇ ಹಣನ ಇದಕ್ಕೆ ಬಳಸ್ಕೊ ಅಂತ ಹೇಳಿದ್ರು. ನಾನು ಇವಾಗ ಎಜುಕೇಶನ್ಗೆ ಬಳಸ್ಕೊಂಡು ಒಂದು ಕರ್ನಾಟಕದಲ್ಲಿ ಅಂದ್ರೆ ಸ್ಟೇಟ್ಗೆ ಫಸ್ಟ್ ಬಂದಿದ್ದೀನಿ, ನನ್ಗಂತೂ ತುಂಬಾನೇ ಖುಷಿ ಆಯ್ತು ಅಂತ ಕೂಡ ಹೇಳಿದ್ದಾರೆ. ಅದೇ ತರ gruhalakshmi ಯೋಜನೆನ ತುಂಬಾನೇ ಉಪಯೋಗಿಸ್ಕೊಂಡು ಅಂದ್ರೆ ದುರ್ಬಳಕೆ ಮಾಡದೆ ಬಳಸ್ಕೊಂಡಿದ್ದಾರೆ, ಯಾವುದೇ ತರ ದುರ್ಬಳಕೆ ಮಾಡಿಲ್ಲ. ಈ ತರ ಒಳ್ಳೊಳ್ಳೆ ಕೆಲಸಗಳಿಗೆ ತಗೊಂಡಿದ್ದಾರೆ, ತುಂಬಾ ಖುಷಿ ಇದೆ. ಸೊ ಮಹಿಳೆಯರು ಕೂಡ ನಿಮ್ಮ ಒಂದು ಫೀಡ್ಬ್ಯಾಕ್ ನ ತಿಳಿಸಿ ಅಂತ ಕೂಡ ಹೇಳ್ತೀನಿ. ನೀವೇನು gruhalakshmi ಯೋಜನೆ ಹಣನ ಖರ್ಚು ಮಾಡ್ತಾ ಇದ್ದೀರಾ ಅಂಡ್ gruhalakshmi ಯೋಜನೆಯಿಂದ ನಿಮ್ಗೆ ಸಂತೋಷ ಇದೆಯಾ ಈ ಒಂದು ಹಣ ಬರ್ತಾ ಇರೋದ್ರಿಂದ ಏನು ಅಂತ ಅಂದ್ಬಿಟ್ಟು ತಿಳಿಸಿ. ಕೆಲವೊಂದಷ್ಟು ಜನ ಹೇಳ್ಬೋದು, ಅಂದ್ರೆ gruhalakshmi yojana ಯಾಕೆ ತರಬೇಕಾಗಿತ್ತು, 2000 ರೂಪಾಯಿ ಹಣ ಯಾಕೆ ಕೊಡ್ಬೇಕಾಗಿತ್ತು, ಈ ತರ ಎಲ್ಲ ಪ್ರಶ್ನೆಗಳು ಮಾಡ್ಬೋದು. ಸೊ ಈ ತರ ಮಾಡೋದಕ್ಕಿಂತ ಈಗ ನಿಮ್ಗೆ ಹೇಳ್ಬೇಕು, ಎಕ್ಸಾಂಪಲ್ ಈಗ ಎಲ್ಲ ಜಾಸ್ತಿ ಮಾಡ್ತಾರೆ ಅಂತಂದ್ರೆ, ಈಗ gruhalakshmi yojana ಹಣ ತರದೇ ಇದ್ದಿದ್ರು ಕೂಡ ಜಾಸ್ತಿ ಮಾಡೇ ಮಾಡ್ತಿದ್ರಲ್ವಾ. ಈಗ gruhalakshmi ಯೋಜನೆನ ಜಾರಿಗೆ ತಗೊಂಡ್ ಬಂದಿಲ್ಲ ಅಂತಂದಿದ್ರು ಯಾವುದೇ ಸರ್ಕಾರ ಗೆದ್ದಿ ಬಂದಿದ್ರು ಕೂಡ ವಸ್ತುಗಳ ಬೆಲೆನ ಜಾಸ್ತಿ ಮಾಡೇ ಮಾಡ್ತಿತ್ತು. ಸೊ ನೀವು ಒಂದ್ಸಲ ಥಿಂಕ್ ಮಾಡಿ ನೋಡಿ, ಗೊತ್ತಾಗತ್ತೆ ನಿಮ್ಗೆನೆ. ಈ ತರ ಒಂದು ಕೊಡೋದ್ರಿಂದ ಬಿಡಿ ಬಡವ್ರಿಗೆಲ್ರಿಗೂ ಕೂಡ ಹೆಲ್ಪ್ ಆಗತ್ತೆ, ಬಡ ಮಹಿಳೆಯರು ಇರ್ತಾರೆ, ಸೊ ಅವರೆಲ್ರಿಗೂ ಕೂಡ ತುಂಬಾನೇ ಹೆಲ್ಪ್ ಆಗತ್ತೆ. ಇದು ಕೂಡ ಒಂದು ಒಳ್ಳೆ ಕೆಲಸ ಅಂತಾನೆ ನಾನು ಹೇಳ್ತೀನಿ. ಯಾಕಂತಂದ್ರೆ ಸರ್ಕಾರ ಅಂದ್ಮೇಲೆ ಅಧಿಕಾರಕ್ಕೆ ಯಾವ್ದೇ ಸರ್ಕಾರ ಬರ್ಲಿ, ನಾನು ಇದೇ ಕಾಂಗ್ರೆಸ್ ಸರ್ಕಾರ ಅಂತಾನೆ ಹೇಳ್ತಾ ಇಲ್ಲ, ಬಿಜೆಪಿ ಸರ್ಕಾರ ಅಂತಾನೆ ಹೇಳ್ತಿಲ್ಲ, ಯಾವ್ದಾದ್ರು ಬರ್ಲಿ, ಓಕೆನಾ? ಯಾರೇ ಬಂದ್ರು ಕೂಡ ಜಾಸ್ತಿ ಮಾಡೇ ಮಾಡ್ತಾರೆ. ಪೆಟ್ರೋಲ್ ಆಗಿರ್ಬೋದು, ಅಡಿಗೆ ಎಣ್ಣೆ ಆಗಿರ್ಬೋದು, ಇವಾಗ ಅಡಿಗೆಗೆ ಉಪಯೋಗಿಸುವಂತಹ ಕಾಳುಗಳಾಗಿರ್ಬೋದು, ಈ ತರ ಎಲ್ಲ ಜಾಸ್ತಿ ಮಾಡೇ ಮಾಡ್ತಾರೆ. ಪ್ರತಿಯೊಂದು ವಸ್ತುಲ್ಲೂ ಕೂಡ ಬೆಲೆ ಅನ್ನೋದನ್ನ ಜಾಸ್ತಿ ಮಾಡೇ ಮಾಡ್ತಾರೆ, ಯಾವತ್ತೂ ಕಡಿಮೆ ಮಾಡೋದಿಲ್ಲ. ಬಟ್ ಈ ತರ gruhalakshmi yojana ಮುಖಾಂತರ ಹಣನ ತಿರ್ಗಾ ಮಹಿಳೆಯರಿಗೆ ಕೊಡ್ತಾ ಇರೋದು ಒಂದು ಉಪಯೋಗ ಅಂತಾನೆ ನಾನು ಹೇಳ್ತೀನಿ. ಯಾಕಂತಂದ್ರೆ ಈ ಒಂದು gruhalakshmi yojana ಹಣದಿಂದ ತುಂಬಾ ಜನ ಮಹಿಳೆಯರು ಒಬ್ಬೊಬ್ರು ಸ್ವಂತ ವ್ಯಾಪಾರ ಮಾಡ್ಕೊಂಡಿದ್ದಾರೆ ಅಂಡ್ ಈ ಒಂದು ದುಡ್ಡಲ್ಲಿ ಅವರು ಜೀವನ ನಡೆಸ್ತಾ ಇದ್ದಾರೆ, ಒಬ್ರು ಮಾತ್ರೆಗಾಗತ್ತೆ, ಈ ತರ ಎಷ್ಟೋ ಮಹಿಳೆಯರಿಗೆ ಅಂದ್ರೆ ಅನುಕೂಲ ಆಗ್ತಾ ಇದೆ. ಸೊ ಅದರಿಂದ ನನಗೂ ಕೂಡ ಖುಷಿ ಆಗುತ್ತೆ ಈ ತರ gruhalakshmi yojana ಮುಖಾಂತರ ಮಹಿಳೆಯರೆಲ್ರಿಗೂ ಕೂಡ ಹಣ ಬರ್ತಾ ಇರೋದು. ಸೊ ಈ ತರ gruhalakshmi ಯೋಜನೆಯ ಮುಖಾಂತರ ಮಹಿಳೆಯರು ಸಾಕಷ್ಟು ಪ್ರಯೋಜನಗಳನ್ನ ಪಡೆದುಕೊಂಡಿದ್ದಾರೆ, ಸ್ವಂತ ವ್ಯಾಪಾರ ಮಾಡಿದ್ದಾರೆ, ಮನೆಗ್ ಬೇಕಾದ ಸಾಮಾನ್ ತಗೊಂಡಿದ್ದಾರೆ, ಅವ್ರ ಜೀವನ ನಡೆಸೋದಕ್ಕೆ ಆ ಒಂದು ದುಡ್ಡನ್ನ ಬಳಸ್ಕೊಂತ ಇದ್ದಾರೆ. ಇದೆಲ್ಲ ಕೂಡ ಒಂದು ಒಳ್ಳೇದು ಅಂತಾನೆ ನಾನು ಕೂಡ ಭಾವಿಸ್ತೀನಿ. ಯಾಕಂತಂದ್ರೆ ಸರ್ಕಾರದ ಮುಖಾಂತರ ಇದೊಂದು ಎಲ್ಲಾ ಮಹಿಳೆಯರಿಗೂ ಕೂಡ ಯೂಸ್ ಆಗ್ತಾ ಇದೆ. ಸೊ ಇದ್ರ ಬಗ್ಗೆ ತುಂಬಾನೇ ಇವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೇಳೋದು ಅಷ್ಟೇನೆ, ಈಗ gruhalakshmi yojana ಹಣ ತಗೋತಾ ಇದ್ದೀರಾ, ಮಹಿಳೆಯರಿಗೆ ಏನು ಉಪಯೋಗ ಆಗ್ತಾ ಇದೆ ಅನ್ನೋದು ನನಗೂ ಕೂಡ ಗೊತ್ತಾಗ್ಬೇಕು ಅಂದ್ಬಿಟ್ಟು ಅವರು ಕೂಡ ಹೇಳಿರುವಂತದ್ದು. ಅದ್ರ ಬಗ್ಗೆ ಒಂದು ಸಮಾರಂಭ ಮಾಡ್ಲಿಕ್ಕೆ ಮಹಿಳೆಯರನ್ನು ಕೂಡ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ಕೆಲವೊಂದಷ್ಟು ಇನ್ಸಿಡೆಂಟ್ಗಳು ಆಗುತ್ತೆ, ಅದೆಲ್ಲ ನಿಮ್ಗೆ ಗೊತ್ತೇ ಇರತ್ತೆ ಬಿಡಿ. ಮತ್ತೆ ನಾನೇನು ಹೇಳೋದಕ್ಕೆ ಹೋಗೋದಿಲ್ಲ. ಈಗ ಪ್ರೆಸೆಂಟ್ gruhalakshmi yojana ನಮ್ಮ ಎಲ್ಲಾ ಮಹಿಳೆಯರಿಗೂ ಕೂಡ ಅನುಕೂಲ ಆಗ್ತಾ ಇದೆ ಅಂತಾನೆ ನಾನು ಹೇಳ್ತೀನಿ. ಸೊ ಈಗ gruhalakshmi ಯೋಜನೆಯ 20ನೇ ಕಂತಿನ ಹಣ ಬಂದು ನಿಮ್ಗೆ ಇನ್ನೇ 4-5 ದಿನಗಳಲ್ಲಿ ಬಂದು ಬಿಡುಗಡೆ ಆಗತ್ತೆ ನಿಮ್ ಖಾತೆಗೆ ಅನ್ನುವಂತಹ ಒಂದು ಭರವಸೆಯನ್ನು ಕೂಡ ಕೊಡ್ತೀನಿ. ಯಾಕಂತಂದ್ರೆ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಮಾತನ್ನ ಕೊಟ್ಟಿರೋದು, ಜೊತೆಗೆ ಬಿಲ್ಲಿಂಗ್ ಕೂಡ ಆಗೋಗಿದೆ. ಇನ್ನೇನು 4-5 ದಿನಗಳಲ್ಲಿ ನಿಮ್ ಖಾತೆಗೂ ಕೂಡ ಹಣ ಬಂದ್ಬಿಡತ್ತೆ. ಈಗ 19ನೇ ಕಂತಿನ ಹಣ ಬರ್ದೇ ಇರೋರು ಏನ್ ಮಾಡ್ಬೇಕು? ತುಂಬಾ ಜನ ನಾನು ತುಂಬಾ ವಿಡಿಯೋ ಬಿಟ್ರು ಕೂಡ ಅದನ್ನೇ ಕಮೆಂಟ್ ಮಾಡ್ತಾ ಇದ್ದೀರಾ, gruhalakshmi yojana 19ನೇ ಕಂತಿನ ಹಣ ನಮ್ಗೆ ಇನ್ನೂ ಕೂಡ ಬಂದಿಲ್ಲ, ಏನಾದ್ರೂ ಹೇಳಿ gruhalakshmi yojana 19ನೇ ಕಂತಿನ ಹಣ ಯಾವಾಗಾದ್ರೂ ಬರುತ್ತೆ ಅಂತನಾದ್ರೂ ಮಾಹಿತಿ ಕೊಡಿ ಅಂತೀರಾ. ಸೊ ಅದನ್ನ ನೋಡಿದ್ರೆ ನನ್ಗೂ ಕೂಡ ಬೇಜಾರಾಗತ್ತೆ. ಈಗ gruhalakshmi yojana ಹಣ ಬಂದು ನಿಮ್ಗೆ 31ನೇ ತಾರೀಕು ಅಂದ್ರೆ ಮೇ ತಿಂಗಳು 31 ಮುಗಿದ ಮೇಲೆ ನಿಮ್ಮೆಲ್ಲರ ಖಾತೆಗೂ ಕೂಡ ಕಂಪ್ಲೀಟ್ ಆಗಿ ಗೃಹ ಯೋಜನೆಗೆ 19ನೇ ಕಂತಿನ ಹಣ ಅನ್ನೋದು ಬಂದು ಬಿಡುಗಡೆ ಆಗ್ಬಿಡುತ್ತೆ. ಅದಾದ ನಂತರನೇ 20ನೇ ಕಂತಿನ ಹಣನ ರಿಲೀಸ್ ಮಾಡ್ಲಿಕ್ಕೆ ಸಾಧ್ಯ ಅಂತ ಹೇಳ್ತೀನಿ. ಸೊ 20ನೇ ಕಂತಿನಲ್ಲೂ ಕೂಡ ಇದೇ ತರ ಸಮಸ್ಯೆ ಉಂಟಾಗತ್ತೆ. 50% ಮಹಿಳೆಯರ ಖಾತೆಗೆ 20ನೇ ಕಂತಿನ ಹಣ ಅನ್ನೋದು ಬರುತ್ತೆ.
ಇನ್ನ ಅಂದ್ರೆ 50% ಮಹಿಳೆಯರ ಖಾತೆಗೆ 20ನೇ ಕಂತಿನ gruhalakshmi ಯೋಜನೆ ಹಣ ಬರೋದಿಲ್ಲ ಅಂತ ಕೂಡ ನಾನು ಹೇಳ್ತೀನಿ. ಯಾಕಂತಂದ್ರೆ ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿದ್ರೆ 20 ಅಂದ್ರೆ 19, 20 ಇವೆರಡು ಕಂತಿನಲ್ಲಿ ಈ ತರ ಸಮಸ್ಯೆ ಉಂಟಾಗುತ್ತೆ. 21ನೇ ಕಂತಿನಲ್ಲಿ ಯಾವುದೇ ತರ ಸಮಸ್ಯೆ ಉಂಟಾಗೋದಿಲ್ಲ, ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ಸೊ ಒಂದೇ ಸಲ ಜಮಾ ಆಗುತ್ತೆ ಅನ್ಬಿಟ್ಟು ಮಾತನ್ನ ಕೊಟ್ಟಿರುವಂತದ್ದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಆ gruhalakshmi ಯೋಜನೆಯ 20ನೇ ಕಂತಿನ ಹಣ ಯಾವ ದಿನದಲ್ಲಿ ಬರುತ್ತೆ ಅನ್ಬಿಟ್ಟು ನಾನು ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತಾನೆ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube channel ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಯತ್ತೆ. ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.